ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಟೈಮ್ ಇವಾಗ 9 ಗಂಟೆಗೆ ರೀ. ಈಗ ಬ್ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ ನಾನು. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಚಾ ಅದು ಎಲ್ಲ ಆಗ್ಯದ್ರಿ, ಎಲ್ಲ ಕಸ ಕಡ್ಡಿ ಎಲ್ಲ ಕೆಲಸನೂ ಆಗ್ಯದ. ಗ್ಯಾಸ್ ಅಂತೂ ಖಾಲಿ ಆಗ್ಯದ್ರಿ, ಕಾಣಿಸ್ತಿರ್ಬೋದು. ಇವತ್ತು ಅಡ್ಗೆ ಏನ ಮಾಡಿದ್ರು ಒಲಿ ಮ್ಯಾಗ ಮಾಡ್ಬೇಕ್ರಿ. ಗ್ಯಾಸ್ ಖಾಲಿಯಾಗಿ 3-4 ದಿವಸ ಐತ್ರಿ, ತುಂಬಿಸ್ಕೊಂಬರದ ಆಗಲಾಗ್ಯದ್ರಿ. ತುಂಬಿಸ್ಕೊಂಬರ್ರಿ ಅಂತಲಾಗತ್ತೀನಿ ರೀ. ಯಜಮಾನ್ರಿನ ರೊಕ್ಕ ಎಲ್ಲ ಬ್ಯಾಡ ಬ್ಯಾಡ ಅಲ್ಲತ್ತಾರಿ, ಇನ್ನೂ ತುಂಬಿಸ್ಕೊಂಡ ಬಂದಿಲ್ಲ ರೀ ಗ್ಯಾಸ್ ಅಂತರ. ಮತ್ತು ನಾಳೆಗೆ ಇವತ್ತಂತೂ ಚಾಲು ಇರ್ತದೆ ನೀರ್ಲೋ ಗೊತ್ತಿಲ್ಲ ರೀ. ಇವತ್ತು ಭಾನುವಾರ ಅಲ್ರಿ, ಇವತ್ತು ಗ್ಯಾಸ್ ಸಿಗ್ತಾವ ನಿಲ್ಲೋ ಗೊತ್ತಿಲ್ಲ ರೀ. ಇವತ್ತನೇನು ತುಂಬಿಸ್ಕೊಂಬರತ್ತೇನೆ ಆಗಂಗೆ ಕಂಡಲ್ರಿ. ಅಲ್ಲಿ ತನಕ ಒಲಿ ಮ್ಯಾಗ ಎಲ್ಲ ಅಡ್ಗೆ ಮಾಡೋದ್ರಿ. ಈಗ ಮೊದ್ಲ ರೊಟ್ಟಿ ಮಾಡ್ತೀನಿ ರೀ. ಸಮೃದ್ಧಿಗೆ ನೀರು ಹಾಕಿನ್ರಿ, ಮಕ್ಕೊಂಡಾಡ್ರಕಿ. ಅಂದ್ರೆ ತಲೆ ಮ್ಯಾಗ ಏನು ಹಾಕಿಲ್ಲ ರೀ, ತಲೆ ಮ್ಯಾಗ 2 ದಿವ್ಸಕ್ಕೆ ಒಂದು ಸರ್ತಿ ಅಷ್ಟು ಹಾಕ್ತೀನಿ. ಸುಮ್ಮ ನೀರು ಹಾಕ್ಬಿಟ್ಟಿನಿ, ಮಕ್ಕೊಂಡಾಡ್ರಿ ಅವ್ವ ಅಂತ ಆಕಿಗೆ ತೂಲಕತ್ತಾಳ. ಈಗ ನಾನು ರೊಟ್ಟಿ ಮಾಡಿ ತೆಗಿತೀನಿ ರೀ. ಒಂದು ಸ್ವಲ್ಪ ಮೊಸರು ಅದ ರೀ, ಉಳ್ಳಾಕ ಆರ್ಸ್ಲಕ್ಕ ಪಲ್ಯ ಅಂತೂ ಇನ್ನೂ ಏನೂ ಮಾಡಿಲ್ಲ ರೀ. ನೋಡ್ಬೇಕು ರೀ, ಏನರ ಮಾಡೋದೇಂತಂದ್ರೆ ಒಂದು ಸ್ವಲ್ಪ ಪಲ್ಯ ಏನರ ಮಾಡ್ತೀನಿ ರೀ. ಇಲ್ರಿ ಈಗ ಮೊದ್ಲು ಒಂದಿಷ್ಟು ರೊಟ್ಟಿ ಮಾಡಿ ತಗೋತೀನಿ ರೀ ಬಡ ಬಡ ಅಂತೇಳಿ. ಸಮೃದ್ಧಿ ಮಕ್ಕೊಂಡಾಳಿಗೆ ಆಕೆ ಹೇಳೋಷ್ಟೊತ್ತಿಗೆ ಒಂದು ಉಳಿನೇ ಮಾಡ್ತೀನಿ ರೀ. ಯಾಕಂದ್ರೆ ಬುತ್ತಿ ಸ್ವಲ್ಪ ಹೋಯ್ತಾರೆ ಈಗ. ಯಾಕಂದ್ರೆ ಅವಾಗ ನೀರು ಬಿಡೋದು ಎಣ್ಣೆ ಹೊಡೋದು ಇರ್ತೈತಲ್ಲ ರೀ. ಎಲ್ಲರಿಗೆ ಎಣ್ಣೆ ಹೊಡ್ಲಿಕ್ಕೆ ಅದಕ್ಕೆ ಬಕ್ಕುಳ್ ಮಂದಿ ಇರ್ತಾರಲ್ಲ ರೀ, ಬಕ್ಕುಳು ಒಯ್ತಿರಿ ಬುತ್ತಿ. ಈಗೇನು ಒಯ್ದ್ರಿ ಒಂದು ಒಬ್ಬಿಬ್ರದ್ದು ಅಷ್ಟ ಒಯ್ತಾರೆ, ಅದಕ್ಕೆ ಸ್ವಲ್ಪ ಇರ್ತದೆ ರೀ ಬುತ್ತಿ. ಅದು ಒಂದೇ ಉಳಿ ಮಾಡ್ತೀನಿ ರೀ ರೊಟ್ಟಿ, ಬಕ್ಕುಳು ಏನು ಮಾಡಂಗಿಲ್ಲ. ಒಂದು ಉಳಿ ಮಾಡಿ ತೆಗಿತೀನಿ ರೀ ರೊಟ್ಟಿ. ಈಗ ನೋಡ್ರಿ ಊಟ ಅದೆಲ್ಲ ಆಗ್ಯದ್ರಿ. ಈಗ ಬಟ್ಟೆ ಒಗಿಬೇಕ್ರಿ, ಮತ್ತು ಕುರಿಗಳಿಗೆ ಒಂದು ಸ್ವಲ್ಪ ಮೇವು ಹಾಕ್ಬೇಕ್ರಿ. ಈಗ ಹೋಗಿ ಮೊದ್ಲ ಕುರಿಗಳಿಗೆ ಮೇವು ಹಾಕ್ತೀನಿ. ಓಪ
ಏ ಕೈ ಇದೆ ದಾರ ಜೋಗ್ತಾನೆ.
ಹಾಂ ಪಾಟ್ನೆ ತರ್ತಾ ದಾರ ದಾರ ಜೋಗ್ತಿ ನೋಡ್ತೀನಿ.
ಏ ಕೈ ದಾರ ಜೋಗ್ತಾಳ ಮ್ಯಾಗಡಿ.
ಈಗ ಸಮೃದ್ಧಿ ಅಂತ ಆಟ ಆಡ್ಕತ್ತಾಳ್ರಿ ಆಕಿನು. ಎಲ್ಲಾರು ಊಟ ಆಗ್ಯದ, ರೊಟ್ಟಿ ಮಾಡಿ ಊಟ ಮಾಡದ್ರಿ.
ಹ್ಞೂ
ಪಟ್ಟನೆ ಪಟ್ಟನೆ ತೊಗೊಂಬರ್ತಾಳ. ನೋಡ್ರಿ ಈಕಿ ನಮ್ಮ ಸಮೃದ್ಧಿ ಅಂತ ಆಟ ಆಡಕತ್ತಾಳ್ರಿ. ಒಂದು ಚಮಚ ಅವು ತೊಗೊಂಡ ಅಲ್ಲಿ ಮುಂದೆ ಹಾಕ್ಬಿಟ್ಟಿನ್ರಿ. ತೊಗೊಂಡು ಆಡ್ಲತ್ತಾಡೆ ಬಿ ಚಮಚ ಅವು ಇವು ತೊಗೊಂಡು. ಸಮೃದ್ಧಿ ಎತ್ತೋಬೇಡ, ಇದು ಬೇಡವ ಸಮೃದ್ಧಿ.
ಅದೇನು?
ಈಗ ನೋಡ್ರಿ ನಮ್ಮ ಸಮೃದ್ಧಿ ನೀರು ಕುಡಿಯತ್ತಾಳ್ರಿ. ಕಾಡ್ಗೆ ಎಲ್ಲ ಹೋಗ್ಬಿಟ್ಟು ನೋಡ್ರಿ, ಹಂಗಾಗ್ಯದ ಅದು. ಜುಟ್ಟ ಅಂತ ಹಾಕಿನ್ರಿ. ಈಗ ತಲೆ ಕಿನಕಿಗೆ ನೀರು ಕುಡ್ಲಿಕತ್ತಾಳ್ರಿ. ನೀರ ಒಂದು ಸಣ್ಣದು ಮಿಳ್ಳೀರಿ ಇದು. ನಮ್ಮ ಸಮರ್ಥನ ಮಿಳ್ಳಿಲ್ಲ, ಸಮರ್ಥನ ಮಿಳ್ಳೀರಿ ಇದು.
ಹ್ಞೂ ಸರಿ ಮಾಡ್ತೀನಿ. ತೊಟ್ಲ ಆಗತ್ತ ಮಳಿ.
ತೊಟ್ಲ ಬಟ್ಲ ಕೊಡ್ತಾರಲ್ರಿ ಅದು, ಆ ಥರ ತೊಟ್ಲ ಹಾಕೋ ಟೈಮಿಗೆ ತೊಟ್ಲ ಬಟ್ಲ ಕೊಡ್ತಾರಲ್ರಿ, ಅವಾಗಿಂದ ಮಿಳ್ಳಿ ನೋಡ್ರಿ ಇದು, ಸಮ್ಮುನ್ ಮಿಳ್ಳೀರಿ ಇದು. ಸಂದ್ರ ಸಮ್ಮು ನೀರು ಕುಡ್ಲಿಕ್ಕಂತ ಹೇಳಿನೇ ತಂದಿರೋ ಮಿಳ್ಳಿ ನೋಡ್ರಿ ಇದು. ಅಂದ್ರೆ ನಮ್ಮ ಅವ್ವರು ಅವಾಗ ತೊಟ್ಲು ಬಟ್ಲು ಕೊಡಾಗ ಇದು ಮಿಳ್ಳಿ ಕೊಟ್ಟಿದ್ರಿ ಇದು. ಈಗ ಅದೇ ಮಿಳ್ಳಿಲಿಂತ ಅವ್ರ ಅಣ್ಣನ ಮಿಳ್ಳಿಲಿಂತ ನಮ್ಮ ಸಮೃದ್ಧಿ ನೀರು ಕುಡಿಕತ್ತಾಳ್ರಿ.
ಬಾಸಿತ ಪಪ್ಪತ್ ನಾನು.
ಪಾಸ್ಗೀಟ ಪಪ್ಪತ್ ನಾನು ಸಮೃದ್ಧಿ, ಏ ಸಮೃದ್ಧಿ, ಕಾಡಿಗೆ ಪೂರ ಹಿಂಗೆ ಕಣ್ಣಿಗೆ ಒರ್ಸ್ಕೊಂಡಾಳ,
ಕಂಬಿರಂದು. ಮಮ್ಮಿ ಕಂಬಿರ ತನ್ನ ಬಾಜಿತಾ.
ತಿಕ್ಕಲ್ಲ.
ತಿಕ್ಕೊಂಡಾಳ.
ಮಮ್ಮಿ ಕಂಬಿರ ತನ್ನ ಬಾಜಿತಾ.
ಕಬ್ರಿ ಸಮೃದ್ಧಿ
ಅವ್ರ ಅಣ್ಣ ನೋಡೋದಾಗಿ.
ಅದು.
ಸಮ್ಮು ನೋಡ್ಕೊತಾಳ ಆಕಿ. ಹಾಯ್ ಮಾಡಮ್ಮ ಸಮೃದ್ಧಿ, ಹಾಯ್ ಹಾಯ್.
ಹಾಯ್ ಮಾಡು, ಹಾಯ್ ಮಾಡು.
ಕಿಕಾಡ್ ನೋಡು ಅಣ್ಣಗೆ ನೋಡಿ ಬರೀ.
ಸರಿ ಮಮ್ಮಿ.
ಎಷ್ಟು ಕುಡ್ತಿ? ಸಾಕು ಬಿಡು.
ಸುಮ್ಮ ಚೆಲ್ಲದೆ ಚೆಲ್ಲದೆ ಕುಡ್ದು ಉಳೋದು.
ಏಯ್, ಚೆಲ್ಲಿ ನೋಡ್ದ ಕುಡ್ಯತ್ತಾಕಿ.
ಸಮೃದ್ಧಿ ಬುಕ್ ಕುಡ್ಲೈತ್ರಿ ಏವ.
ನೀರಡಿಕೆ ಅದಕ್ಕೆ ಮಕ್ಕಳಿಗೆ.
ಯಾಕಂದ್ರೆ ಈಗ ಬಿಸಿಲಲ್ರಿ, ಈಗ ಬಿಸಿಲು ಬೇರೆ ಜಾಸ್ತಿನೇ. ಈಗ ಅರ್ಸ್ಲೇಕ ನೀರು ಹಾಗೆ ಕುಡಿಸ್ಬೇಕ್ರಿ. 1 ಗಂಟೆಕೊಮ್ಮ 2 ಗಂಟೆಕೊಮ್ಮ ನೀರು ಮುಗ್ಗು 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 ಕುಡಿಸ್ತಾಳ್ರಿ ಅವ ಇಲ್ಲೇ ಕೂತಾಗಿ.
ನೋಡಿ, ಹಂಗೆ ತೇಲಿರ್ಕಿಲ್ಲ ಒಟ್ಟು ಕುಡ್ದಾಕಿ.
ಕುಡ್ದಾಳ.
ಬೇಕಂತ ಅಂಗಿ ಮೇಲೆ ಒಂದು ನೀರು ಭೀ ಹಾಕಿಲ್ಲ.
ಮಮ್ಮಿ ಮಮ್ಮಿ ಹೋಗತ್ತ ಜೆಸಿಬಿ ಮಮ್ಮಿ ಎಲ್ಲಿ ತತ್ತಿತ್ತು?
ಟ್ರೈಲಿ ಟ್ಯಾಕ್ಟ್ರಿ ತರಮ ತೊಗೊಂಬರಮ್ಮ.
ಸಾಕು ಬಿಡು. ಸಾಕು ಬಿಡು.
ಸಾಕು ಸಾಕು, ಕುಡಿಬೇಡಿ ಈಗ.
ತೆಗಿ.
ತೆಗ್ದಿರ್ತೀನಿ, ಮತ್ತೆ ಕುಡಿಯಕತ್ತಿ, ಮತ್ತೆ ಕುಡಿಯಕತ್ತಿ, ಸಾಕು.
ಸಾಕು.
ಈಗ ನೋಡಿನ ಬೇಡ್ತಾಳ ಆಕಿ ನೋಡಾತ.
ಗಾಡಿ ತೊಗೊಂಬರ ಮಮ್ಮಿ, ಗಾಡಿ ತೊಗೊಂಬರಮ್ಮಿ.
ಸಾಕು ಸಾಕು ಸಾಕು, ತಗೋ ತಗೋ
ಮಮ್ಮಿ, ಗಾಡಿ ತೊಗೊಂಬರಮ್ಮಿ.
ಕುಡಿ.
ಎಷ್ಟು ಕೊಡ್ತಿ?
ಮಮ್ಮಿ
ಸಮ್ಮು ಕೈ ಬಿಡು, ನಾನು ಕುಡಿಯಲ್ಲ, ಸುಮ್ಮ ಹಿಡ್ಕೊಂಡು ಕೂಡ್ಬೇಕಂತಾಳ ಈಗ. ಈಗ ನೋಡ್ರಿ ಬಟ್ಟೆ ಅದೆಲ್ಲ ಒಗ್ದಾಕ ಹೋಗ್ಯಾವ್ರಿ. ಈಗ ತೊಗರಿ ತಳಗ್ ಮಾಡ್ಬೇಕ್ರಿ. ಅಂದ್ರ ಕಟಿಂಗ್ ಮಿಷಿನ್ ಮಾಡಿಸಿ ಹಾಕ್ಯಾರಿ ಯಜಮಾನ್ರು. ಈಗ ತೊಗರಿ ತಳಗ್ ಮಾಡೋ ಅಂದ್ರೆ ತಳಗ್ ಮಾಡ್ಯಾರಿ ಈಗ. ಯಾಕಂದ್ರ ಒಂದ್ ಮೂರ್ನಾಲ್ಕು ಸರ್ತಿ ಕಾಲ್ ಆಡಿಸ್ಬೇಕ್ರಿ ಇವಕ್ಕ, ತೊಗರಿ ಒಣಗ್ಬೇಕಂತಂದ್ರಿ. ಅಂದ್ರ ಬಡದ್ ರಾಶಿ ಮಾಡಿವಲ್ರಿ ಇವ. ಏನಂತಾರ್ರಿ, ಕಟ್ಟಿಂಗ್ ಮಿಷನ್ ಹಚ್ಚಿದವ್ರಿ ಇವ ನೋಡ್ರಿ. ಇವ ನೋಡ್ರಿ, ಈಚೆ ಕಡೆಗೆ ಒಂದ್ ಹೊಲ್ದವ ರೀ, ಅಲ್ಲ ಆಚೆ ಕಡೆಗೆ ಒಂದ್ ಹೊಲ್ದವ ರೀ. ಕಾಣಿಸ್ತಲ್ರಿ ಅದು ಆಚೆ ಕಡೆಗಿನ್ನೂ ಒಂದ್ ಹೊಲ್ದ್ರಿ, ಈಚೆ ಕಡೆಗೆ ಒಂದ್ ಹೊಲ್ದ್ರಿ. ಇವಕ್ಕೆಲ್ಲ ಚಂದ ಹೊತ್ನಾಗಿ ಕಾಲ್ ಆಡಿಸ್ದೇವ್ ಅಂತಂದ್ರ ಜಲ್ದಿ ಒಣಗಿ ಬಿಡ್ತಾವ್ರಿ. ಇರ್ತಕ ಬಟ್ಟಿ ಅದು ಒಗ್ಯದ ಕೆಲಸ ಆಯ್ತಲ್ರಿ. ಈಗ ಇವಕ್ಕ ಕಾಲ್ ಆಡ್ಸ್ ಹೋಗ್ಬೇಕಂತೇಳಿ ಬಂದೀನಿ ರೀ. ಟೈಮ್ ಈಗ ಮಧ್ಯಾಹ್ನ 2 ಗಂಟೆ ಆಗ್ಯದ್ರಿ ನೋಡ್ರಿ. ಈಗ ಈಚೆ ಕಡೆಗೆ ಕಾಲ್ ಆಡ್ಸ್ ಹೋತೀನಿ ರೀ, ಮತ್ತೆ ಆಚೆ ಕಡೆ ತಗೋರಾಗ ಒಂದ್ ಸರ್ತಿ ಕಾಲ್ ಆಡಿಸ್ತೀನಿ ರೀ. ನೋಡ್ರಿ, ಆಚೆಗೆ ಒಂದ್ ಹೊಲ್ದು, ಈಚೆಗೆ ಒಂದ್ ಹೊಲ್ದು ನೋಡ್ರಿ ಇವೆರಡು. ಅಂದ್ರ ಬೇರೆ ಬೇರೆ ಮಾಲಕರು ರೀ. ಇವ ಕಡೆ ಕಡೆಗೆ ಯಾಕೆ ಹಾಕಿದೇವಪ್ಪ ಅಂತಂದ್ರಿ, ಅಂದ್ರೆ ಇಬ್ರು ಮಾಲಕರು ರೀ. ಅಂದ್ರೆ ಈಗ ನಾವು ಹೊಲ ಪಾಲಿಗೆ ಮಾಡ್ತೇವಲ್ರಿ. ಅಂದ್ರೆ ಇವ ನಮ್ದು ಸ್ವಂತ ಹೊಲ ಏನಲ್ರಿ, ಮಾಲಕರ ಹೊಲಗಳು ನಾವು ಪಾಲಿಗೆ ಮಾಡ್ತೇವ್ರಿ. ಅಂದ್ರೆ ಇದ್ರೊಳಗೆ ಅರ್ಧ ಭಾಗ ಅಷ್ಟ ನಮಗ್ರಿ, ಅರ್ಧ ಭಾಗ ಮಾಲಕರಿಗೆ ಹೋಗ್ತೀರಿ. ಇದ್ರೊಳಗೆ ಎಷ್ಟ ಬೆಳೆ ಆಗಿದ್ರು
ಮಮ್ಮಿ, ಮಚ್ಚಕ್ಕೆ ಹೋಗು.
ಹಾಂ ಹ್ಞೂ ಹ್ಞೂ ಅರ್ಧ ಮಾಲಕರಿಗೆ ಹೋತಾವ್ರಿ, ಅರ್ಧ ನಮಗೆ ಬರ್ತಾವ್ರಿ ಇದ್ರೊಳಗೆ.
ಯಾತ ಮಚ್ಚಕ್ಕೆ ಹೋಗು.
ಹಾಗಾಗಿ ಕಡ ಕಡಕ್ ಹಾಕಿದೇವ್ರಿ. ಇಬ್ರು ಮಾಲಕರು ಅವ್ರಿ ತೊಗರಿ ರೀ, ಅದಕ್ಕೆ ಸಪ್ರೇಟ್ ಹಾಕಿವಿ ನೋಡ್ರಿ.
ಮಮ್ಮಿ.
ಇಲ್ಲಿ ನೋಡ್ರಿ, ನಾನು ಈಗ ತೊಗರಿಯಾಗ ಕಾಲು ಆಡ್ಸಕತ್ತೀನಿ ರೀ. ನಾನು ಮೊಬೈಲ್ ಒಂದು ಸ್ವಲ್ಪ ಟ್ರೈಪೋಡ್ನಾಗ ಹಾಕಿದ್ರಿ ಅಣ್ಣ. ಯಾಕಂತಂದ್ರೆ ಮೊಬೈಲ್ ಹಿಡ್ಕೊಂಡು ವಿಡಿಯೋಸ್ ಮಾಡ್ಕೋತ ಕಾಲು ಆಡ್ಸಕ್ಕಂತೂ ಬರಂಗಿಲ್ಲ ರೀ. ಹಾಗಾಗಿ ಟ್ರೈಪೋಡ್ನಾಗ ಹಾಕಿದ್ರಿ. ಈಗ ನೋಡ್ರಿ, ನನ್ನ ತೊಗರಿ ಕಾಲು ಆಡ್ಸಕತ್ತೀನಿ ರೀ. ಅಂದ್ರೆ ಮುಂಜಾನೆ ತೊಗೊಂಡು ಟೈಮ ಯಜಮಾನ್ರು ತಳ್ಳಗೆ ಮಾಡಿ ಹೋಗ್ಯಾರ ಅವ್ರು. ಈಗ ಮಧ್ಯಾಹ್ನಕ್ಕೆ ನಾನು ರೀ. ಅಂದ್ರೆ ಇವಾಗ ಕೈಲಿಂದ ಮಾಡಕ್ಕೆ ಬರಂಗಿಲ್ಲ ರೀ, ಯಾಕಂದ್ರೆ ಭಾಳ ಇರ್ತಾವಲ್ಲ ರೀ, ಹಂಗೆ ಕೈಯಿಂದ ಮಾಡಕ್ಕೆ ಬರಂಗಿಲ್ಲ ರೀ. ಹಿಂಗೆ ಮಾಡ್ತಾರೆ ರೀ ಪ್ರತಿಯೊಬ್ಬರು ಕೂಡ. ಹಿಂಗೆ ತೊಗರಿ ಒಣಗದಾಗ ಹಿಂಗೆ ಕಾಲು ಆಡಿಸಿ ಒಣಗಿಸ್ಬೇಕು ರೀ ಇವಕ್ಕೆ. ನೋಡ್ರಿ, ಹಿಂಗೆ ಫುಲ್ ಲೈನ್ ಲೈನ್ ಹೋಗ್ಬೇಕು ರೀ. ನಾವು ಒಂದು ಸ್ವಲ್ಪನೂ ಬಿಡ್ಲಾರ್ದಂಗೆ ಹೋಗ್ಬೇಕು ರೀ ಹಿಂಗೆ ಲೈನ್ ಲೈನ. ಅಂದ್ರೆ ಬರೀ ತಿರುಗಾಡ್ದಂಗೆ ರೀ, ಆದ್ರೆ ಪೂರ್ತಿ ದಾಣಿಗಳು ಸರಿಬೇಕು ರೀ. ಅವು ನಮ್ಮ ಕಾಲು ಬುಡಕ್ಕೆ ಇರ್ತಾವಲ್ಲ ದಾಣಿ ಸರಿಬೇಕು ರೀ. ಹಂಗೆ ಈ ರೀತಿ ಕಾಲು ಆಡಿಸ್ಕೊಂತ ಇರ್ಬೇಕು ರೀ ಇವಕ್ಕೆ. ಏನಿಲ್ಲ ಅಂತಂದ್ರೆ ಒಂದು ದಿನಕ್ಕೆ 3 ಸರ್ತಿ ನಾವು ಈ ರೀತಿ ಕಾಲು ಆಡಿಸ್ದೇವು ಅಂತಂದ್ರೆ 3 ದಿನದೊಳಗೆ ತೊಗರಿ ಒಣಗ್ತಾವೆ ರೀ. ಈಗ ಆಗಲೇ 2 ದಿವಸ ಆಯ್ತು ರೀ ಈಗ ಒಣಗಿಸ್ಬಿಟ್ಟು. ಇನ್ನೊಂದು ದಿವಸ ಒಣಗಿಸ್ದು ಅಂದ್ರೆ ಮುಗೀತು ರೀ. ಇವತ್ತೊಂದು ದಿವಸ ಲಾಸ್ಟ್ ರೀ ಇದು.
ಈಗ 2 ದಿನ ಒಣಗ್ಯಾವ್ರಿ. ಇವತ್ತೊಂದು ದಿವ್ಸ ಒಣಗಿಸಿದೇವು ಅಂತಂದ್ರೆ ಮತ್ತು ನಾಳೆಗೆ ಮಿಷಿನ್ ಹಚ್ಚಕ್ಕೆ ಬರ್ತದೆ ರೀ ಇವಕ್ಕೆ.
ಮಿಷನ್.
ಹಾಗಾಗಿ ನೋಡ್ರಿ ಇವ ಇವತ್ತೊಂದು ದಿವ್ಸ ಸ್ವಲ್ಪ ಚಂದ ಹೊತ್ನ್ಯಾಗ ಕಾಲಾಡ್ಸಿದ್ರು ಜಲ್ದಿ ಒಣಗ್ತಾವಂತ. ಅದ್ರಾಗ ಮಾಡವಂದ್ರಿ ನಾವು ಕಟ್ಟಿಂಗ್ ಮಿಷಿನ್ ಮಾಡಿ ಹಾಕಿವಿ ರೀ ತೊಗರಿ ಮಾಡೊಂದು ಅಷ್ಟು ಚಾಲು ಆಗ್ಯದ ರೀ. ಒಂದು ಸ್ವಲ್ಪ ಹನಿ ಸಮೇತ ಕಡಿತ್ರಿ, ಒಂದು ಜರ ಸಣ್ಣ ಮಳಿನೂ ಬಂತು ಒಂದು ಸ್ವಲ್ಪ. ಹಾಗಾಗಿ ಜಲ್ದಿ ಒಣಗಲಿಲ್ಲ ರೀ ಇವು. ಇಲ್ಲಿಕಪ್ಪ ಅಂತಂದ್ರೆ 2 ದಿನದಾಗನ ಒಣಗ್ತಾವೆ ರೀ. ಯಾಕಂದ್ರೆ ಒಳಗೆ ಒಂದೊಂದು ಹಸಿ ಕಾಳುಗಳು ಬಂದಿರ್ತಾವೆ ರೀ, ಕಟ್ಟಿಂಗ್ ಮಿಷಿನ್ ಮಾಡಿರ್ತಾವಲ್ಲ ರೀ, ಹಾಗಾಗಿ ಹಸಿ ಕಾಳು ಇರ್ತಾವೆ. ಆ ಹಸಿ ಕಾಳು ಸಲ್ಯಾಕಂತಾನೆ ಒಂದು 2-3 ದಿವ್ಸ ಒಣಗಿಸ್ದೇವು ಅಂತಂದ್ರೆ ಇವು ಒಂದು ಸ್ವಲ್ಪ ದಿನ ಇಟ್ಟು ಬಿಟ್ಟು ಮಾರಿದ್ರೂ ಏನೂ ಆಗಂಗಿಲ್ಲ ರೀ. ಹಾಗಾಗಿನೇ ನೋಡಿರಿ ಒಣಗಿಸ್ಬೇಕು. ನಾವು ಒಣಗಿಸ್ಲಾರ್ದ ಮತ್ತು ಕಳಿಸ್ದೇವಪ್ಪ ಅಡ್ತಿಗಳಿಗೆ ಅಂತಂದ್ರೆ ಮತ್ತು ಅಲ್ಲೇ ಇಟ್ಟಲ್ಲೇ ಬುರ್ಸ್ ಬರ್ತಾವೆ ರೀ. ಹಾಗಾಗಿ ಚಂದ ಕಡಾಕತ್ನ್ಯಾಗ ಒಣಗಿಸ್ದೇವು ಅಂತಂದ್ರೆ ನಾವು ಎಷ್ಟು ದಿವಸ ಅಂದ್ರೆ ತೊಗರಿ ರೇಟ್ ನೋಡ್ಕೊಂಡು ನಾವು ತೊಗರಿ ಬಿಡ್ಲಕ್ಕೆ ಬರ್ತೀರಿ. ಅಲ್ಲಿ ತನಕ ಏನಾಗಂಗಿಲ್ಲ ರೀ ಒಣಗಿಸಿಟ್ಬಿಟ್ರೆ.
ಅದು ಮಿಷನ್ ಬರ್ತಾವ ಇಲ್ಲ, ಮಿಷನ್.
ಅದಕ್ಕೆ ನೋಡ್ರಿ ಇವ ಒಣಗ್ಸಕತ್ತೀವಿ ರೀ ಈಗ. ಇನ್ನೇನು ನಾಳೆಗೆ ತುಂಬೋದ್ರಿ, ನಾಳೆಗೆ ತುಂಬೇಕಂತ ಅನ್ಕೊಂಡಿದ್ದೇವೆ ರೀ. ನೋಡ್ಬೇಕು ರೀ, ನಾಳೆ ತುಂಬೋದಾಯ್ತಂದ್ರೆ ತುಂಬ್ತೇವೆ ರೀ. ಮಾಡ ಕಾಣಿಸ್ತಿರ್ಬೋದು ರೀ ನಿಮ್ಗೆ ಅಲ್ಲಿ ನೋಡ್ರಿ ಮಾಡ ಎಷ್ಟಾಗ್ಯದ ಅಂತೇಳಿ. ಕಡಾಕ್ ಬಿಸಿಲೇ ಇಲ್ರಿ ಒಟ್ಟು. ಕಡಾಕ್ ಬಿಸಿಲಿದ್ರನ್ನ ಚಲೋ ರೀ ಹಿಂಗೆ ಕಟ್ಟಿಂಗ್ ಮಿಷಿನ್ ಮಾಡಿ ಹಾಕಿದಾಗ. ಇಲ್ಲಿಕಪ್ಪ ಅಂತಂದ್ರೆ ಇವ ಮುಚ್ಚೋದು, ತಾಡ್ಪದ್ರಿ ಮುಚ್ಚಿಡೋದು, ಗೊಳೆ ಮಾಡೋದು ಭಾಳ ಅಂದ್ರೆ ಭಾಳ ಹೈರಾಣ ಆಗ್ತದೆ ರೀ ಹಿಂಗೆ ಮಾಡ ಬಿತ್ತಂದ್ರೆ. ಎಷ್ಟು ಬಿಸಿಲು ಇರ್ತದೆ ಅಷ್ಟು ಚಲೋ ನೋಡ್ರಿ ಅವಕ್ಕೆ. ಈಗ ನೋಡ್ರಿ ನಿಮ್ಮೆಲ್ಲರಿಗೂ ಟೈಟಲ್ ನೋಡಿನೇ ಗೊತ್ತಾಗಿರ್ತದೆ ಇವತ್ತಿನ ಬ್ಲಾಗ ಯಾವ ವಿಷಯದ ಮೇಲೆ ಮಾಡಕತ್ತೀನಿ ನಾನು ಅಂತೇಳಿ. ನನಗೆ ಈಗ ನಾನು 2 ದಿವಸ ಆಗ್ತಾ ಬಂತು ನಾನು ವಿಡಿಯೋಸ ಹಾಕೋಕ್ಕಾಗಿರಲಿಲ್ಲ. ಮೊನ್ನೆ ಅಂತಂದ್ರೆ ಹೇಳದ್ನಲ್ರಿ ನಾ ಮುತ್ತಿರ್ ತೀರ್ಕೊಂಡಿದ್ರಲ್ರಿ, ಅವತ್ತು ವಿಡಿಯೋಸ್ ಹಾಕೋಕ್ಕಾಗಿರಲಿಲ್ಲ ರೀ, ಸುಮ್ಮನೆ ಅಷ್ಟು ಹಾಕಿದ್ರಿ ನಾನು. ಮತ್ತು ಮೊನ್ನೆ ವಿಡಿಯೋಸ್ ಮಾಡ್ಬೇಕಂತ ಅಂದ್ಕೊಳ್ಳೋಷ್ಟೊತ್ತಿಗೆ ನನಗೆ ವಿಡಿಯೋಸ್ ಮಾಡೋಕ್ಕಾಗಲಿಲ್ಲ ರೀ. ಯಾಕಪ್ಪ ಅಂತಂದ್ರೆ ಈಗ ಟೈಟಲ್ ನೋಡೇ ಗೊತ್ತಾಗ್ಯದ್ರಿ ನಿಮ್ಮೆಲ್ಲರಿಗೂ ಅದು ಏನು ವಿಷಯ ಏನಾಗ್ಯದ. ಅದ್ರಾಗ ನಮ್ಮ ಸಮ್ಮ ಎಷ್ಟು ಚಾವು ಅದಾನಂತ ನಿಮ್ಮೆಲ್ಲರಿಗೂ ಗೊತ್ತು. ನೀವೆಲ್ಲರೂ ಹೇಳ್ತೀರಿ ಭಾಳ ಚಾವು ಅದಾನ ಅಂತೇಳಿ. ಭಾಳ ಅಂದ್ರೆ ಭಾಳ ಚಾವುನ ರೀ, ಸ್ವಲ್ಪ ಅಲ್ರಿ, ಭಾಳ ಚಾವುನ. ಆ ಚಾವುಲಿಂತಾಗಿ ಅವ್ನ ಕೈಗೆ ಏನು ಮಾಡ್ಕೊಂಡಾನ ಅಂತೇಳಿ ನಾನೀಗ ಪ್ರತಿಯೊಂದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ಅವ್ನ ಕೈಗೆ ಏನಾಗ್ಯದ, ಏನಾಗಿ ಮಾಡ್ಕೊಂಡಾನ ಹಂಗೆ ಕೈ ಅಂತ ಹೇಳ್ಬಿಟ್ಟು. ಈಗ 2 ದಿವ್ಸದಿಂದ ನನಗೆ ವಿಡಿಯೋಸ್ ಹಾಕೋಕ್ಕಾಗಿರಲಿಲ್ಲ ರೀ. ಯಾಕಂದ್ರೆ ಸಮ್ಮಗೆ ನೋಡ್ಕೊಳ್ಳೋ ಸಲುವಾಗಿ ರೀ. ಯಾಕಂದ್ರೆ ಭಾಳ ಅಂದ್ರೆ ಭಾಳ ಅವ್ನಿಗೆ ನೋವಿತ್ತು ರೀ. ಹಾಗಾಗಿ ಸುಮ್ಮನೆ ಈಗ ವಿಡಿಯೋಸ್ ಮಾಡೋದು ಬೇಡ ಅಂತ ನಾನು ವಿಡಿಯೋಸ ಮಾಡಿರಲಿಲ್ಲ ರೀ. ಅವ್ನಿಗೆ ಸ್ವಲ್ಪ ನೋವು ಕಡಿಮೆ ಆಗತ್ತಕ ಬೇಡ ಬೇಡಿದ ಅಂತೇಳಿ ಅವ್ನಿಗೆ ನೋಡ್ಕೊಳ್ಳೋದು.
ಹೋಗಿ ಗೋವಾ.
ಯಾಕಂದ್ರೆ ಮೊದಲೇ ಚಾವುದನ್ರಿ, ಮತ್ತಷ್ಟು ಏನಾರೆ ಆ ಕಡೆ ಈ ಕಡೆ ಎಲ್ಲಿ ಒಟ್ಟು ನಾವು ಹೇಳಿದ ಒಂದು ಸ್ವಲ್ಪನೂ ಕೇಳಂಗಿಲ್ಲ ರೀ ಅವನ. ಯಾಕಂದ್ರೆ ಭಾಳ ಅಂದ್ರೆ ಭಾಳ ಚಾವು ರೀ ಅವ. ನಾವು ಎಲ್ಲಿ ಒಂದು ತವಲು ಕುಂದ್ರ ಅಂದ್ರೆ ಕುಂದ್ರಂಗಿಲ್ಲ ರೀ, ಎಲ್ಲ ಕಡೆಗೆ ಹೋಗ್ತಿರ್ತಾನೆ. ಇಲ್ಲಿ ಮೊದಲೇ ಹೊಲ ಅಲ್ರಿ, ಸುಮ್ಮ ಮತ್ತೊಂದು ಸರ್ತಿ ಎಲ್ಲಾರ ಏನರ ಮಾಡ್ಕೊಳಂಗೆ ಅದಾನ ಅಂತೇಳಿ ನಾವು ಒಟ್ಟು ಅವನಿಗೆ 2 ದಿವಸ ಒಟ್ಟು ಬಿಟ್ಟೇ ಇಲ್ಲ ರೀ ಅವನಿಗೆ, ಮನ್ಯಾಗಿಂದ ಹೊರಗೆ ಬಿಟ್ಟಿರಲಿಲ್ಲ ರೀ.
ಮಿಷನ್ ಬತ್ವಾ ಮಿಷನ್.
ಹಾಗಾಗಿ ಇವಾಗ ಒಂದು ಸ್ವಲ್ಪ ಕಡಿಮೆ ಆಗ್ಯದ ಅಂತ ಹೇಳಕತ್ತಾನ ರೀ. ಅದಕ್ಕೆ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ ರೀ ನಾನು ಏನು ವಿಷಯ ಅಂತ ಹೇಳಿಬಿಟ್ಟು. ಒಂದು ಕೈ ನೋಡ್ರಿ ಹೆಂಗೆ ಅಂತ ಹೇಳಿ ಮೊದ್ಲು ಏನು ಮಾಡ್ಕೊಂಡಾನ, ಎಲ್ಲಿ ಬಿದ್ದಾನ ಪ್ರತಿಯೊಂದೂ ಇವತ್ತಿನ ಬ್ಲಾಗ್ ಒಳಗೆ ಹೇಳ್ತೀನಿ ರೀ. ಇಲ್ಲಿ ನೋಡ್ರಿ ನಿಂತ ನೋಡ್ರಿ, ಇಲ್ಲಿ ನಮ್ಮ ಚಾವು ಸಮ್ಮು ಅಂತ್ರ ಫುಲ್ ಚಾವು ರೀ ಇವ. ಈಗಂತೂ ಚಾವು ಮಾಡೋದ ಬಿಟ್ಬಿಟ್ಟಾನ್ರಿ ಈಗ. ಯಾವಾಗ ಕೈ ಹಿಂಗೆ ಆಗಿಬಿಟ್ಟದ ಅವಾಗ ನಡ್ದ ಚಾವು ಮಾಡೋದ ಬಿಟ್ಟಾನ್ರಿ ಅವ.
ಚಾವು ಮಾಡಲ್ಲ.
ಚಾವು ಅವಾಗ ನೋಡಿ ಮಾಡಕತ್ತಾನ ಈಗ.
ಹಾಂ, ಒಂದೇ ಕೈ ಇರುತ್ತೆ ಮಾಡಲ್ಲ.
ಈಗ ಚಾವು ಮಾಡಲಾಗೇನ್ರಿ, ಈಗ ಅಂಜಿಕೆ ಹತ್ತದ್ರಿ ಅವ್ನಿಗೆ ಒಂದು ಸ್ವಲ್ಪ. ಹಾಗಾಗಿ ರೀ ನೋಡಿರ್ತಿರ್ಬೋದು ರೀ ನೀವು ಅವ್ನ ಕೈ ಹೆಂಗೆ ಹಿಡ್ಕೊಂಡು ನಿಂತಾನಂತೇಳಿ. ಅಂದ್ರೆ ಭೀ ನೋಡ್ರಿ ಅವ ಒಂದು ಸ್ವಲ್ಪನೇ ಹೆದ್ರಿಲ್ರಿ ಅವ. ಆದರೂ ಕೂಡ ಒಂದು ಸ್ವಲ್ಪ ಭಾಳ ಅಂದ್ರೆ ಭಾಳ ಭಯ ಆಗ್ಯದ್ರಿ ಅವ್ನಿಗೆ. ಒಂದು ಸ್ವಲ್ಪನೂ ಕೈ ಯಾರಿಗೆ ಮುಟ್ಗುಡ್ಸಲ್ರಿ, ಅಷ್ಟು ಇದು ಮಾಡ್ಲಕತ್ತಾನ ರೀ. ಅದು ಕೈಗೆ ಅಷ್ಟು ಎತ್ತಿ ಹಿಡ್ದು ಬಿಟ್ಟಾನ. ಯಾರು ಕೈಗೆ ಹಿಡಿಯಕ್ಕೆ ಬಿಡಂಗಿಲ್ಲ ರೀ. ನಾವು ಒಂದು ಸ್ವಲ್ಪ ನೋಡಮಂದ್ರೂ ಅಷ್ಟು ದೂರ ಹೋಗ್ಬಿಡ್ತಾನೆ ರೀ. ಇಲ್ಲಿ ನೋಡ್ರಿ ನಮ್ಮ ಸಮ್ಮು ಕೈ ಸಾಲ್ಯಾಗ ಬಿದ್ದ ನೋಡ್ರಿ, ಹೆಂಗೆ ಮಾಡ್ಕೊಂಡಾನ ಸಮ್ಮು ಅಂತ್ರ ನೋಡ್ರಿ. ಇಲ್ಲಿ ಸಾಲಿ ಒಳಗೆ ಬಿದ್ದನಂತ್ರಿ. ಅಂದ್ರೆ ಹಿಂಗೆ ಹುಡುಗರು ಹುಡುಗರು ಹೋಗ್ತಾರಲ್ರಿ, ಹೋಗ್ಬೇಕಾದ್ರ ಬಿದ್ದನಂತ.
ಬೆಳಗಾವಿ
ಬಿದ್ದು ನೋಡ್ರಿ ಕೈಯೆಲ್ಲ ಹೆಂಗೆ ಮಾಡ್ಕೊಂಡಾನ. ಅದು ದವಾಖಾನಿಗೆ ಮಾತು ಅವ್ರ ಪಪ್ಪ ನಿನ್ನೆ ಅಲ್ಲಿ ಮುತ್ತೆ ತೀರ್ಕೊಂಡ್ರಲ್ರಿ, ಹೋಗಿ ಬಂದ ಮಾತಿನಿ ದವಾಖಾನಿಗೆ ತೊಗೊಂಡು ಹೋದ್ರಿ. ಸಂಜೆ ಮುಂದೆ ದವಾಖಾನಿಗೆ ತೊಗೊಂಡು ಹೋಗಿ ತೋರಿಸ್ಕೊಂಬಂದಾರ್ರಿ. ಅದಕ್ಕೆ ಅಲ್ಲಿ ಒಂದು ಸ್ವಲ್ಪ ಇದು ಆಗ್ಯದಂತ್ರಿ, ಅದು ಒಂದು ಸ್ವಲ್ಪ ಇದು ಬಿಟ್ಟಂಗೆ ಆಗ್ಯದಂತ್ರಿ. ಅದಕ್ಕೆ ಅದು ಪಟ್ಟಿ ಹಾಕಿ ಕಳ್ಸ್ಯಾರ್ರಿ ಅದು ಕೈಗೆ. ನಿನ್ನೆ ಸಂಜೆ ಮುಂದನ ಹಾಕೊಂಬಂದಾರಿ. ಭಾಳ ಅಂದ್ರೆ ಭಾಳ ಅತ್ತ ನಮ್ಮ ಸಮ್ಮು ಹತ್ರ. ರಾತ್ರಿ ಇಡೀ ಒಟ್ಟ ನಿದ್ದೆ ಮಾಡಿಲ್ರಿ. ಈಗ ಒಂದು ಸ್ವಲ್ಪ ಆಟ ಆಡ್ಲಿಕತ್ತ ನೋಡ್ರಿ, ಈಗ ಒಂದು ಸ್ವಲ್ಪ ಹುಷಾರಾಗ್ಯವ. ಅವನಿಗಂತೂ ನೀ ಸಂಜೆ ರಾತ್ರಿಗಂತೂ ಎಲ್ಲರೂ ಎದ್ದ ಕುಂತ ಬಿಟ್ಟಿರಿ ಅವ್ನ ಸಲ್ಯಾಕ ಅಂತೇಳಿ. ಯಾಕಂತಂದ್ರೆ ಒಟ್ಟ ನಿದ್ದೆ ಮಾಡಿಲ್ರಿ, ಒಂದೇ ಸಮ ಅಳ್ಳಕತ್ತೀನಿ ರೀ. ಯಾಕಂದ್ರೆ ಅದು ಕೈ ಬ್ಯಾನ್ ಆಗ್ಯದಲ್ರಿ, ಹಾಗಾಗಿ ಅಳ್ಳಕತ್ತೀನಿ ರೀ. ಈಗ ಒಂದು ಸ್ವಲ್ಪ ಕಮ್ಮಿ ಆಗ್ಯದಲ್ಲತ್ತನ್ರಿ. ಕಮ್ಮಿ ಆಗ್ಯದ ಸಮು?
ಇಲ್ಲ.
ಕೈ ಕಮ್ಮಿ ಆಗ್ಯದ ಇಲ್ಲ?
ಇಲ್ಲ.
ಕಮ್ಮಾಗಿಲ್ಲ?
ಇಲ್ಲ.
ಬ್ಯಾನಿಲತ್ತಿನ ಕೈನ ಬೆಲ್ಲತ್ತ ನೋಡ್ರಿ. ಇವತ್ತು ಅವ್ನ ಮೋತಿ ನೋಡ್ರಿ ಹೆಂಗಾಗಿ ಬಿಟ್ಟದ ನೋಡ್ರಿ.
ಕಾಪಿ ತೊಗೊಬೇಡಪ್ಪ.
ಸಮ್ಮುಂದ ಪೂರ್ತಿ ಮೋತಿನೇ ಒಣಗಿ ಬಿಟ್ಟದ್ರಿ ಅವಂದು. ನಮ್ಗಂತ ಭಾಳ ಅಂದ್ರೆ ಭಾಳ ಇದಾಗ್ಬಿಟ್ಟದ್ರಿ ಅವನಿಗೆ. ನಿನ್ನೆ ಸಾಲಿಂದ ಬರ್ಬೇಕಾದ್ರನ ಅಳ್ಕೊಂತ ಹೊಂಟ್ಬಿಟ್ಟನ್ರಿ ಅವ. ಯಾಕಪ್ಪ ಅಂತ ನಾನು ರೋಡಿಗೆ ಹೋಗಿ ತರ್ಲಕ್ಕೆ ನಾನು ಹೋಗಿನ್ರಿ. ಬರೋಷ್ಟೊತ್ತಿಗೆ ಅಳ್ಳಕತ್ತೀನು. ಯಾಕಪ್ಪ ಏನಾಗ್ಯದ ಅಂತಂತ ಕೇಳಿದ ತಕ್ಷಣ ಕೈ ಬ್ಯಾನಾಗ್ಯದ ಅಂತೇಳಿ ಎತ್ಕೊಲಕ ಬಿಡಲಾಗೇನು ನನಗೆ, ಅಷ್ಟ ಕೈ ಬ್ಯಾನಾಗ್ಯದಲ್ಲತನ. ಮತ್ತು ಅವ್ರ ಪಪ್ಪಾರಿಗೆ ಫೋನ್ ಹಚ್ದೇವ್ರಿ, ಹೊಂಟೀವಿ ಈಗ ಊರ್ಲಿಂತ ಅಂತಂದ್ರಿ ಅವ್ರು. ಮುತ್ತೆ ತೀರ್ಕೊಂಡ್ರಲ್ರಿ, ಅಲ್ಲಿಗೆ ಹೋಗಿದ್ರಲ್ರಿ ಅವ್ರು. ಅವ್ರ ಊರ್ಲಿಂದ ಬಂದು ಮತ್ತು ಕರ್ಕೊಂಡು ಹೋಗ್ಬೇಕಂತಂದ್ರೆ ಈ ಟೈಮ್ 7, 7:30 ಆಯ್ತು ರೀ ಅವ್ರಿಗೆ. ಅವಾಗ ಹೋಗಿ ಹಾಕೊಂಬಂದಾರ್ರಿ. ಅಲ್ಲಿ ತನಕ ಭಾಳ ಅಂದ್ರೆ ಭಾಳ ಹತ್ತುನ್ರಿ ನಮ್ಮ ಸಮ್ಮು ಅಂತೂ. ಎಲ್ಲಪ್ಪ ನೀ ಅಳ್ಳಕತ್ತಿದ್ದೇನು? ಹ್ಞೂ, ಸಾಲ್ಯಾಗ ಹೆಂಗೆ ಹತ್ತಿದಿ?
ಬೇಕಾಗೋದು ಬೆಕ್ಕಿ ತೆಗಿ.
ಹಾಂ, ಬಂತದ ಈ ಕಡೆ. ಈಕಿ ನಮ್ಮ ಸಮೃದ್ಧಿ ಅಂತ್ರಿ ಇಲ್ಲಿ ಆಟ ಆಡ್ಲಿಕತ್ತಾಳ ನೋಡ್ರಿ.
ಆಯ್ತು.
ಅವ್ರ ಅಣ್ಣಂದ ಡ್ರಾಯಿಂಗ್ ಕಾಪಿ ತೊಗೊಂಡು ಆಟ ಆಡ್ಕತ್ತಾಳ್ರಿ ಆಕಿ. ಅವ ಅಂತ್ರಿ ಇಲ್ಲೇ ತಿರ್ಗ್ಯಾಡ್ಲಿಕತ್ತಾನ್ರಿ ನಮ್ಮ ಸಮೂನು. ಇವತ್ತು ಅವನಿಗೆ ನೀರು ಅದು ಏನೋ ಹಾಕ್ಬೇಡ ಅಂತಂದ್ರು, ಯಾಕಂದ್ರೆ ಕೈಗೆ ನೀರು ಹತ್ತಂತೇಳಿ ಹಾಕ್ಬೇಡ ಅಂದ್ರಿ. ಮತ್ತು ಟೀ ಶರ್ಟ್ಗಳು ಯಾವಾರಿ ಅವನು, ಟೀ ಶರ್ಟ್ ಹಾಕೋಪ್ಪ ಅಂತಂದ್ರೆ ಅವಲ್ಲ ಅಂದನ್ರಿ. ಯಾಕಂದ್ರೆ ಕೈ ಬ್ಯಾನ್ ಆಗ್ತದಲ್ರಿ, ಕೈ ಮ್ಯಾಕ್ ಎತ್ಬೇಕಂದ್ರೆ. ಅದಕ್ಕೆ ಮತ್ತು ಸಾಲಿ ಅಂಗಿನೇ ಹಾಕೀನ್ರಿ ಅವನಿಗೆ. ಫುಲ್ ತೋಳಿನ ಅಂಗಿ ಅವ ರೀ, ಅವು ಹಾಕೋಪ್ಪ ಅಂತಂದ್ರೆ ಅವು ಫುಲ್ ತೋಳಿನ ಅಂಗಿಗಳು ಹಾಕೊಳಲ್ರಿ ಅವ. ಅದಕ್ಕೆ ಮತ್ತು ಇದು ಕಳಿಲಾಕ್ನು ಚಲೋ ಆಗ್ತದೆ, ಯಾಕಂದ್ರೆ ಕೈ ಒಂದು ಬ್ಯಾನೆ ಅದ ರೀ. ಟೀ ಶರ್ಟ್ ಆದ್ರೆ ಕೈ ಎತ್ತಾಗ ಕೈ ಬ್ಯಾನೆ ಆಗ್ತದ. ಹಾಗಾಗಿ ಅದನ್ನು ಟೀ ಶರ್ಟ್ ಹಾಕಿಲ್ರಿ ಅವನಿಗೆ. ಅದೇ ಸಾಲಿ ಅಂಗಿನೇ ಹಾಕ್ಬಿಟ್ಟಿನಿ ರೀ ಇವತ್ತು ಅವನಿಗೆ. ಅಲ್ಲಪ್ಪ ಸಮು, ಲಪ್ಪು ಸಮು. ಹ್ಞೂ ಹ್ಞೂ
ಮಮ್ಮಿ ತಗೋತೀನ.
ಹ್ಞೂ.
ಮಮ್ಮಿ ತಗೋತೀನ.
ಮೈ ಯಾವಾಗ ತಗೋದು?
ಮತ್ತೆ
ಕೈ ಬ್ಯಾನಾಗ್ಯದಲ್ಲ.
ಈಗ ತಗೋತೀನಿ ಹಂಗೆ ಕುಂಡೆ.
ಹಾಂ ಹಾಂ, ಹಾಗೆ ತಗೋತಿ.
ಇಲ್ಲ.
ಹ್ಞೂ ಹ್ಞೂ.
ಕಾಪಿ ಕಾಪಿ ತೆಗಿ.
ಮಮ್ಮಿ, ನಾನು ತಿಂತೀನಿ.
ಓ, ಏನಂತೈತಿ?
ನಿಂಬಿಕೆ ಅದು, ನಿಂಬಿಕೆ,
ನಿಂಬಿಕೆ ಅದ ಅದು.
ನಿಂಬಿಕೆ ಅದ.